ಶ್ರೀ ಬಸವ ವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ ನಾನು ಸತ್ಯಶ್ರೀ ಖಾನಾವಳಿ ಅಂದ್ರೇ ಒಂದು ವಿಶೇಷ ಉತ್ತರ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ ಊಟ ಅಂದರೆ ಹೀಗೆ ಇರಬೇಕು ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಇರಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಬಂದಿಗೆ ಚೆನ್ನಾಗಿ ತಿಳಿದಿದೆ ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು ಕಷ್ಟಪಟ್ಟು ದುಡಿಬೇಕು ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಯ ಧ್ಯೇಯ ಅವರ ಊಟ ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನು ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಜಾತಾ ನಂದಿ ಬಂದಿದ್ದಾರೆ ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ ಖಾನಾವಳಿಗೆ ಸ್ವಾಗತ ನಿಮ್ಗೆ ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ ನಾವು ಸ್ಪೆಷಲ್ ಉದ್ದಿನ ಕಡುಬು ಮಾಡ್ತಾ ಇದೀವಿ ನಮ್ಮ ಸೈಡ್ ಎಲ್ಲಾ ಉದ್ದಿನ ಕಡುಬು ಸ್ಪೆಷಲ್ ಅದನ್ನ ಮಾಡ್ತಾ ಇದ್ದೀನಿ ಚಟ್ನಿ ಮೊಸರು ಗಾಯಕ್ಕೆ ಹೌದಾ ಹಾನ್ಗಲ್ ಸ್ಪೆಷಲ್ ಹಾನ್ಗಲ್ ಹಾವೇರಿ ಗದಗ್ ಈಗ ಸೈಡ್ ಎಲ್ಲಾ ಸ್ಪೆಷಲ್ ಹಾಂ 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 ಹೌದಾ ಓಕೆ ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ ಅದಕ್ಕೆ ಅಕ್ಕಿ ಹಿಟ್ಟು ಆಮೇಲೆ ಉದ್ದಿನಬೇಳೆ ಜೀರಿಗೆ ಕೊತ್ತಂಬರಿಕಾಳು ಬೆಳ್ಳುಳ್ಳಿ ಹಸಿಮೆಣಸಿನಕಾಯಿ ಕೊತ್ತಂಬರಿ ಸೊಪ್ಪು ಶುಂಠಿ ಕೊಬ್ಬರಿ ಕಡಲೆ ಸೌತೆಕಾಯಿ ಕರ್ಬೇನ ಸೊಪ್ಪು ಉಪ್ಪು ಮೊಸರು ಓಕೆ ಓಕೆ ಸ್ವಲ್ಪ ಜಾಸ್ತಿನೇ ಸಾಮಗ್ರಿಗಳಿದೆ ಅದಕ್ಕೆಲ್ಲ ಬಹಳ ಕಾಸ್ಟ್ಲಿ ಆಗತ್ತೆ ಇದು ಮಾಡೋದು ಅದು ನಮ್ಮೆಲ್ಲಾ ಹಬ್ಬ ಹಣ್ಣುಗಳಲ್ಲಿ ಬಹಳ ವಿಶೇಷ ದಿನ ಮಾಡಕ ಆಗಲ್ಲ ಇದು ಸ್ವಲ್ಪ ಪ್ರಿಪರೇಷನ್ಸ್ ಜಾಸ್ತಿ ಜಾಸ್ತಿ ಇರುತ್ತಲ್ಲ ಹಾಗಾಗಿ ಈಗ ಅದು ಪ್ರಿಪರೇಷನ್ ಮಾಡೋದು ಎಷ್ಟು ಹೊತ್ತು ಬೇಕಾಗುತ್ತೆ ಅಮ್ಮ ಬೇಕಾಗತ್ತೆ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಬರದು ಗಂಟೆ ಬರದು ಗಂಟೆ ಓಕೆ ಎಲ್ಲ ಅರ್ಧ ಗಂಟೆ ಅರ್ಧ ಗಂಟೆ ಅರ್ಧ ಗಂಟೆ ಬೇಯ್ಬೇಕಲ್ಲ ಹದಿನೈದು ನಿಮಿಷ ಬೇಕು ಕಡುಬು ಅಷ್ಟೊಳಗೆ ಚಟ್ನಿ ಎಲ್ಲ ಮಾಡ್ಕಂತೀನಿ ಆಯ್ತು ಒಟ್ಟು ಅರ್ಧ ಗಂಟೆ ಒಳಗೆ ಮಾಡ್ಬಿಡ್ತೀನಿ ಮಾಡ್ಬಿಡ್ಬೋದು ಓಕೆ ಹಾಗಾದ್ರೆ ಅದು ಮಾಡುವ ವಿಧಾನವನ್ನ ನಾವು ಸ್ಟಾರ್ಟ್ ಮಾಡೋಣ ಅಲ್ಲ ಏನು ಬೇಕು ನಿಮ್ಗೆ ನನಗೆ ಪಾತ್ರೆ ಕೊಡಿ ನೀರ್ ಕೊಡಿ ಓಕೆ ಎಷ್ಟು ನೀರು ಬೇಕಮ್ಮ ಅದಕ್ಕೆ ನಮ್ಗೆ ಎಷ್ಟು ಹಿಟ್ಟು ಹಾಕ್ತಿವಲ್ಲ ಅಷ್ಟು ಸ್ವಲ್ಪ ನೀರು ಹಾಕ್ತೀನಿ ಸ್ವಲ್ಪ ಓಕೆ ಈಗ ಎಷ್ಟು ಹಿಟ್ಟು ತಗೊಂಡಿದ್ದೀರಮ್ಮ ಈಗ ಕೆಲವ್ರಿಗೆ ಗೊತ್ತಿರಲ್ಲ ಎಷ್ಟು ತಗೊಳ್ಬೇಕು ಅದಕ್ಕೆ ಒಂದು ನಮಗೆ ಎಷ್ಟು ಬೇಕಷ್ಟು ನಾವು ಎಷ್ಟು ಜನ ಇರ್ತಿವಲ್ಲ ಅದ್ರ ಮೇಲೆ ಹಾಕಕೊಳ್ಳೋದು ಈಗ ಮನೆಯಲ್ಲಿ ಒಂದ್ ನಾಲ್ಕು ಜನ ಎರಡು ದೊಡ್ಡವರು ಎರಡು ಮಕ್ಕಳು ಇದ್ದಾರೆ ಅಂದ್ರೆ ಎಷ್ಟು ಬೇಕಾಗುತ್ತೆ ಒಂದಿಷ್ಟು ಎರಡು ಮೂರು ಕಪ್ ಅಕ್ಕಿ ಹಾಕ್ಬೇಕು ಓಕೆ ಓಕೆ ಸರಿ ಯಾಕಂದ್ರೆ ನೀವು ಮಾಡ ಅಭ್ಯಾಸ ಇರುತ್ತಲ್ವಾ ಕಲ್ಲುಪ್ ಕೊಡಿ ಕಲ್ಲುಪ್ ಹಾ ಮತ್ತೆ ಸುಜಾತ ಅವರೇ ಎಲ್ಲಿಂದ ಬಂದಿದ್ದೀರಾ ನೀವು ನಾವು ಹಾನಗಲ್ಲಿಂದ ಬಂದಿದ್ದೀವಿ ಹಾನಗಲ್ಲಾ ಹಾ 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 ಅಲ್ಲೇ ಆ ಹಾನಗಲ್ಲಲ್ಲೇ ಮನೆನಾ ನಿಮ್ಮದು ಹಾನಗಲ್ಲಲ್ಲೇ ಮನೆ ಸ್ವಲ್ಪ ಉಪ್ಪು ಕಲ್ಲುಪ್ಪು ಒಳ್ಳೇದು ಅಂತ ಜಾಸ್ತಿ ಇದು ಕುದ್ದ ತಕ್ಷಣ ಅದನ್ನ ಹಿಟ್ಟು ಹಾಕ್ತೀನಿ ಅಷ್ಟೊತ್ತಿಗೆ ನೀವು ಇದನ್ನ ಇದನ್ನ ರೆಡಿ ಮಾಡ್ಕೊಳ್ಳೋಣ ಏನ್ ರೆಡಿ ಮಾಡ್ಕೋಬೇಕು ಇದನ್ನ ಹಿಟ್ಟು ರೆಡಿ ಮಾಡ್ಕೋಬೇಕು ಉದ್ದು ಮಿಕ್ಸ್ ಇದು ಜಾರ್ ಕೊಡ್ರಿ ಹೌದಾ ಇದು ನೀವಾಗ ನೆನ್ಸ್ಕೊಂಡಿದ್ದೀರಾ ನೆನ್ಸ್ಕೊಂಡು ಬಂದಿದ್ದೀವಿ ನೆನ್ಸ್ಕೊಂಡು ಎಷ್ಟು ಗಂಟೆ ನೆನ್ಸಿದ್ದೀರಾ ಒಂದ್ ಗಂಟೆ ನೆನ್ಸ್ಬೇಕು ಉದ್ದಿನ ಬೇಳೆನ ಒಂದ್ ಗಂಟೆ ತೊಳೆದ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ನೆನ್ಸ್ಬೇಕು ಸ್ವಲ್ಪ ಉದ್ದಿನ ಬೇಳೆ ಹಾಕ್ರಿ ಹೌದಾ ಇದಾಗ ನೀವೀಗ ಮಿಕ್ಸಿಗೆ ಅದನ್ನ ಹಾ ಹಾಕಿ ಹಾಕಬೇಕು ಸ್ಪೂನ್ ಕೊಡ್ತೀನಮ್ಮ ಎಷ್ಟು ಉದ್ದ ಬೇಕು ಈಗ ಇದ್ರೆ ಎರಡು ಮೂರು ಲೋಟ ಅಕ್ಕಿ ಹಿಟ್ಟು ಇದು ಎಷ್ಟ್ ಮಾಡೋದಕ್ಕೆ ಹಾಕ್ಬೇಕ್ರಿ ಅಂದ್ರೆ ಮೂರ್ ಲೋಟ ಅಕ್ಕಿ ಹಿಟ್ಟಿಗೆ ಒಂದ್ ಲೋಟ ಹಾಕಬೇಕಾ ಅಂದಾಜು ಅಂದಾಜ್ ಮಾಡ್ತೀರ ನಮ್ಮ ಹೆಚ್ಚು ಕಡಿಮೆ ಲೆಕ್ಕ ಹಾಕಿ ಮಾಡಿಲ್ಲ ನಮ್ಮಲ್ಲಿ ಬಾಳ ಜನ ಹಾಗಾಗಿ ಅಂದಾಜ್ ಮೇಲೆ ಮಾಡೋದಾ ನೀವೇನು ಅನುಭವ ಇದೆ ಮಾಡ್ತೀರಾ ಗೊತ್ತಿಲ್ಲ ಅಂದಾಜ್ ಅಂದಾಜ್ ಹೇಳಬೇಕಾಗ ಒಂದ್ ಕಪ್ ಹಾಕಿ ಸಾಕು

ಬಟ್ಟೆ ಬೇಕು ಹಾ ಹಾ ಬಟ್ಟೆ ತಗೊಳ್ತೀರಮ್ಮ ಅಲ್ಲೇ ಇದೆ ಹಾ ಆಯ್ತು ಓಕೆ ಅದು ಸ್ವಲ್ಪ ಬೇಗ ಮಾಡಬೇಕಾಗುತ್ತೆ ಅನ್ಸುತ್ತೆ ಹಾ ಹೌದು ಗಂಟ ಆಗಬಾರದು ಆಯ್ತು ಇದು ರೆಡಿ ಆಯ್ತು ಓಕೆ ಆಯ್ತು ಅಷ್ಟೇನಾ ಆಯ್ತು ಇದ ಮಾಡಿದ ಆಮೇಲೆ ಇದಕ್ಕೆ ಇದನ್ನ ಹಾಕ್ರಿ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಇಟ್ಬಿಡಿ ಏನು ಕರಿಬೇವಿನ ಸೊಪ್ಪು ಕೊಡ್ರಿ ಕರಿಬೇವಿನ ಸೊಪ್ಪು ಹಾ ತಗೊಳ್ಳಿ ಆಮೇಲೆ ಇದನ್ನ ಕೊಡ್ರಿ ಕೊತ್ತಂಬರಿ ಸೊಪ್ಪು ಕೊಡ್ರಿ ಹ್ಞೂ ಹ್ಞೂ ಕೊತ್ತಂಬರಿ ಸೊಪ್ಪು ತಗೊಳ್ಳಿ ಎಲ್ಲ ಒಂದೊಂದು ಸ್ವಲ್ಪ ರುಚಿಗೆ ಆಗುತ್ತೆ ಅಷ್ಟೇನಾ ಕೊತ್ತಂಬರಿ ಕಾಳು ಜೀರಿಗೆ ಕೊಡಿ ಇಲ್ಲ ಇದೆ ಎಷ್ಟು ಹಾಕ್ತೀರಮ್ಮ ಜೀರಿಗೆ ಎಲ್ಲ ಚೂರು ಚೂರು ಇದಕ್ಕೆ ಸ್ವಲ್ಪ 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 ಪರಿಮಳಕ್ಕೆ ಇಷ್ಟ ಪರಿಮಳ ಹ್ಮ್ ಹ್ಮ್ ಓಕೆ ಕೊತ್ತಂಬರಿ ಕಾಳು ಕೊಡ್ರಿ ಕೊತ್ತಂಬರಿ ಕಾಳು ಇದಿವಾಗ ಯಾವ ಇದು ಇದಿವಾಗ ಬೆಳಿಗ್ಗೆ ತಿಂಡಿಗೆ ಮಾಡ್ತೀರಾ ತಿಂಡಿಗೆ ಮಾಡ್ತೀವಿ ಬ್ರೇಕ್ಫಾಸ್ಟ್ ಬೆಳ್ಳುಳ್ಳಿ ಕೊಡ್ರಿ ಹಸಿ ಶುಂಠಿ ಶುಂಠಿ ಕಟ್ ಮಾಡ್ಕೊಂಡು ಬಂದಿರ್ತೀನಿ ಸಿಪ್ಪೆ ತೆಗ್ದೀನಿ ಆಯ್ತಾಯ್ತು ಓಕೆ ಸೊ ಎಲ್ಲದೂ ನೀವು ಒಂದೊಂದು ಅಂದಾಜಿಗೆ ಒಂದೊಂದು ಪೀಸು ಹಾಕೋ ಅಂತಾರೆ ಹಾಕ್ಕೊಳತ್ತೆ ಸರಿ ಹಾಂ ಇದಕ್ಕೆ ಒಂಚೂರು ಉಪ್ಪು ಹಾಕಿ ಮಿಕ್ಸಿ ಮಾಡೋದು ಉಪ್ಪು ಎಷ್ಟು ಇಷ್ಟ ಹಾಕಲಾ ಹಾಂ ಹಾಕಿರಿ ಇದೊಂಥರ ಒಂಥರ ಚಟ್ನಿ ತರ ಹಾಂ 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 ಸಾಕಾ ಆಯ್ತು ಇದಕ್ಕೆ ಮಿಕ್ಸಿ ಹಾಕ್ರಿ ಹ್ಞೂ ಕೊಡಿ ನೀರು ಹಾಕಿ ಮಿಕ್ಸಿ ಮಾಡಿ ಹೌದಾ ಹಾಂ ವಡೆಗೆ ರುಬ್ತೀವಲ್ಲ ಆ ಟೈಪ್ ರುಬ್ಬೋದು ಅದು ವಡೆಗೆ ओके साल पनीर आता है ना हाँ क्रांति नीरात बनाते हैं नीरात पनीर ಈಗ ಉದ್ದಿನ ಚಟ್ನಿ ಅಂದ್ರೆ ಉದ್ದಿನ ಹಿಟ್ ರೆಡಿ ಆಗಿದೆ ಉದ್ದಿಂದು ಹಿಟ್ಟು ರೆಡಿ ಆಗುವಲ್ಲೇ ಗಮ್ ಅಂತ ಇದೆ ಒಳ್ಳೆ ಪರಿಮಳ ಬರ್ತಾ ಇದೆ ಉದ್ದಿಂದು ಹುಳಿ ಎಲ್ಲ ಹಾಕಿದಿರಲ್ಲ ಚೆನ್ನಾಗಿ ಪರಿಮಳ ಬರ್ತಾ ಇದೆ ಅಮ್ಮ ನಮ್ ಸೈಡ್ ಇದನ್ನ ಒಂದು ಹೊಟ್ಟೆ ಅನ್ನಂಗಿಲ್ಲ ಎರಡು ಹೊಟ್ಟೆ ಅಂತ ಹೇಳ್ತಾರ ಇದನ್ನ ಅಷ್ಟು ಇಷ್ಟಪಟ್ಟು ತಿಂತಾರ ಹಾ ಹಾ ಎಲ್ಲಾರು ತಿಂತಾರೆ ರುಚಿ ರುಚಿಯಾಗಿ ಬಿಡಿ ಅಮ್ಮ ಎಲ್ಲ ಕಡೆಯೂ ಹೊಟ್ಟೆ ಎರಡಲ್ಲ ಮೂರು ಬಂದ್ಬಿಡುತ್ತೆ ಓಕೆ ಇದೇನೆ ಇಡಿ ಈಗ ಹಿಟ್ಟು ರೆಡಿ ಮಾಡ್ಕೊಳಣ ಇದನ್ನ ಓಕೆ ಕಡ್ವಿ ಒಂದು ಪ್ಲೇಟ್ ಕೊಡಿ ಮತ್ತೆ ಹಾಮ್ಗಲಲ್ಲಿ ಯಾರೆಲ್ಲ ಇದ್ದಾರಮ್ಮ ಮನೆಯಲ್ಲಿ ನಮ್ಮ ಅತ್ತೆ ನಾನು ನಮ್ಮ ಮನೆಯವರು ಮಗ ಮಗಳ ಮದುವೆ ಆಗಿದೆ ಹೌದಾ ಎಲ್ಲಿದ್ದಾರೆ ಮಗಳು ಮಗಳಿಲ್ಲೇ ಬೆ ಬೆಂಗಳೂರಲ್ಲಿದ್ದಾರೆ ಹೌದಾ ಓಕೆ ಓಕೆ ಮತ್ತೆ ಈಗ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ ಏಯ್ ಮಾಡ್ಸೋ ರುಚಿ ಎಲ್ಲ ಹೊಸ ನಾವು ಸ್ಪೆಷಲ್ ಅಂದರೆ ಉಪ್ಪಿನಕಾಯಿ ಉಪ್ಪಿನಕಾಯಿ ಹಪ್ಪಳ ಸಂಡಿಗೆ ಹೊಯಪ್ಪಳ ಇದು ಸ್ಪೆಷಲ್ ನಾನು ಮಾಡಿದೆಲ್ಲ ಭಾಳ ಚೆನ್ನಾಗಿ ಇಷ್ಟಪಡ್ತಾರೆ ಹೌದಾ ಓಕೆ ಓಕೆ ಏನು ಉಪ್ಪಿನ್ಕಾಯಿ ಸ್ಪೆಷಲ್ ಅಂದರೆ ಮಿಡ್ಗಾಯಿ ಹಾಕ್ತೀನಿ ಹ್ಞೂ ಮಾವಿನಕಾಯಿ ಮಿಡ್ಗಾಯಿ ಮಾವಿನಕಾಯಿ ಆಮೇಲೆ ಬೆಲ್ಲದ ಉಪ್ಪಿನಕಾಯಿ ಅಂತ ಹಾಕ್ತಾರೆ ನಮ್ಮಲ್ಲಿ ಓಕೆ ಅದನ್ನು ಹಾಕ್ತೀನಿ ಉಪ್ಪಿನಕಾಯಿ ವೆರೈಟೀಸ್ ಎಲ್ಲಾ ರೀತಿನ ಹಾಕ್ತೀನಿ ಗೋಣಿಕಾಯಿ ಹಾಕ್ತಿವಿ ಎಷ್ಟು ವೆರೈಟಿ ಮಾಡ್ತೀರಾ ಉಪ್ಪಿನಕಾಯಿ ಎಲ್ಲಾ ಯಾವ ಸೀಸನ್ ಅಲ್ಲಿ ಯಾವ್ ಸಿಗತ್ತೆ ಉಪ್ಪಿನಕಾಯಿ ಹಾಕ್ತಿವಿ ಉಪ್ಪಿನಕಾಯಿ ಅಂದ್ರೆ ಎಲ್ರಿಗೂ ಬಾಯಲ್ಲಿ ನೀರು ಬರುತ್ತೆ ಬಿಡಿ ನೆಕ್ಸ್ಟ್ ಟೈಮ್ ಉಪ್ಪಿನಕಾಯಿನೇ ಮಾಡ್ಬಿಡಿ ಅದನ್ನ ನೋಡ್ಬಿಟ್ರಿ ನೀವು ಬಹಳ ಟೇಸ್ಟ್ ಇರುತ್ತೆ ಸೊ ಅಡಿಗೆ ಎಲ್ಲ ಮನೇಲಿ ಈಗ ನೀವೇ ಮಾಡೋದಾ ನಾನೇ ಮಾಡಿ ಏನು ಸ್ಪೆಷಲ್ ಅಂದರೆ ಇನ್ನೇನು ಮಾಡ್ತೀರಾ ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಸ್ವೀಟ್ ನಂಗೆ ಅಷ್ಟು ಬರಲ್ಲ ರೀ ಖಾರದ ಐಟಮ್ಸ್ ಎಲ್ಲ ಮಾಡ್ತೀನಿ ಓ ಹ್ಞೂ ಹ್ಞೂ ಆಯ್ತು ರೆಡಿ ಆಯ್ತು ರೆಡಿ ಆಗಿದೆಯಾ ಇದು ಕಡಿಮೆ ಮಾಡ್ತೀನಿ ಓಕೆ ಓ ಬಿಸಿ ಬಿಸಿ ಇದ್ದಾಗಲೇ ಮಾಡಬೇಕಾ ಇಲ್ಲ ಇಲ್ಲ ತಣ್ಣಗಾದ್ರೂ ತಂದೆ ತಣ್ಣಗಾದ್ರೂ ತಂದೆ ಓಕೆ ಆ ಹಿಟ್ಟು ಒಂದು ಸತಿ ರೆಡಿ ಆದ್ಮೇಲೆ ಯಾವಾಗ ಬೇಕಾದರೂ ಮಾಡ್ಕೊ ಮಾಡ್ಕೊಬೋದು ಓಕೆ ಹ್ಞೂ ಹ್ಞೂ ಓ ಈ ಥರ ಬಟ್ಲು ಥರ ಮಾಡೋದು ಆಯ್ತು ಹಾಂ ಬಟ್ಲು ಥರ ಮಾಡೋದು ಅದನ್ನು ಹಾಕೋದೀಗ ಮತ್ತೆ ಈಗ ಅಡಿಗೆ ಎಲ್ಲಾ ಮಾಡ್ತೀರಾ ಮತ್ತೆ ಟೈಮ್ ಎಲ್ಲ ಸಿಕ್ದಾಗ ಅಂದ್ರೆ ವಿರಾಮದ ವೇಳೆಯಲ್ಲಿ ವೇಳೆಲಿ ಮಾಡ್ತೀರಾ ನಾವು ಮಹಿಳಾ ಮಂಡಲ ಹೋಗ್ತೀವಿ ಕದಳಿ ವೇದಿಕೆ ಹೋಗ್ತೀವಿ ಸೋಶಿಯಲ್ ವರ್ಕರ್ ಇದೀವಿ ಎಲ್ಲ ಆಮೇಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ನಾವು ಅಕ್ಮಹಾದೇವಿ ಬಸವಣ್ಣನವರು ಶಿವಶರಣಿಯರು ಎಲ್ಲಾ ಪಾತ್ರನೂ ಮಾಡ್ತೀವಿ ನಮ್ಮ ಮಹಿಳಾ ಮಂಡಲ ಬಹಳ ಚೆನ್ನಾಗಿದೆ ಕದಳಿ ವೇದಿಕೆ ಅಂತೂ ಅಷ್ಟು ಜನ ಒಗ್ಗಟ್ಟಿದಾವೆ ನಾವೆಲ್ಲ ಏನ್ ಮಾಡ್ತೀರಾ ಕದಳಿ ವೇದಿಕೆ ಅಂದ್ರೆ ಕಾರ್ಯಕ್ರಮ ನೀವು ಹೇಳಿದ್ರೆ ಕಾರ್ಯಕ್ರಮ ಎಲ್ಲ ಹೋಗ್ತೀನಿ ಅಂದ್ರೆ ಬೇರೆ ಊರಿಗೆಲ್ಲ ಫಂಕ್ಷನ್ ಕೊಡ್ತೀವಿ ಅಂದ್ರೆ ಯಾವ ತರ ಅನುಭವ ಮಂಟಪ ಅನುಭವ ಮಂಟಪದಲ್ಲಿ ಶಿವಶರಣಿಯರ ಪಾತ್ರ ಹ್ಮ್ ಹ್ಮ್ ಆ ಥರ ಎಲ್ಲ ಮಾಡಿ ಜನರಿಗೆ ಮನ ಮನ ಮುಟ್ಟುವಂತೆ ಮಾಡುವಂತ ಕಾರ್ಯಕ್ರಮಗಳ್ನ ಮಾಡ್ತೀವಿ ನಾವೆಲ್ಲ ಹಾ ಹಾ ಅಂದ್ರೆ ಈ ನಮ್ಮ ಬಸವಣ್ಣನವರ ವಿಚಾರಗಳ ವಿಚಾರಗಳನ್ನ ಮಾದೇವಿ ವಿಚಾರ ಮಾಸ ವಿಚಾರ ಸುಮಾರು ಸುಮಾರೆಲ್ಲ ವ ಶರಣ ಶಿವ ಶರಣ ಶರಣಿಯವರ ಬಗ್ಗೆನೇ ಮಾತಾಡ್ತಾ ಇರ್ತೀವಿ ಸರಿ ಸರಿ ಈಗ ವಚನಗಳನ್ನು ಜನರಿಗೆ ತಲುಪುವಂತೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಹೀಗೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳ್ತೀರಮ್ಮ ನನ್ಗೆ ಗೊತ್ತು ನಿಮಗೆ ಗೊತ್ತಿರುತ್ತೆ ಚೆನ್ನಾಗಿ ಅಂತ ಅಲ್ಲಿ ಹೋದಾಗ ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ ಬಲ್ಲವರೊಡನೆ ಸಂಗವ ಮಾಡಿದರೆ ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸದು ಬೆಣ್ಣೆಯ ಕುಂಬಂತೆ ಮೊಸರ ಹೊಸದು ಬೆಣ್ಣೆಯ ಕುಂಬಂತೆ ಮೊಸರ ಹೊಸದು ಬೆಣ್ಣೆಯ ಕುಂಬಂತೆ ಮೊಸರ ಹೊಸೆದು ಬೆಣ್ಣೆಯ ಕುಂಬಂತೆ ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕುಂಬಂತೆ ಕಲ್ಲ ಹೊಯ್ದು ಕಿಡಿಯ ಕುಂಬಂತೆ ಚನ್ನ ನಿಮ್ಮ ಶರಣರ ಸಂಗ ಚನ್ನ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗ ಕುಂಬಂತೆ ಉರಿಯ ಕೊಂಬಂತೆ ಕರ್ಪೂರಗಿರಿಯ ಉರಿಯ ಕರ್ಪೂರ ಗಿರಿಯ ಉರಿಯ ಕುಂಬಂತೆ ಕರ್ಪೂರಗಿರಿಯ ಉರಿಯ ಕುಂಬಂತೆ ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕುಂಬಂತೆ ಕಲ್ಲ ಹೊಯ್ದು ಕಲ್ಲ ಹೊಯ್ದು ಕಲ್ಲ ಹೊಯ್ದು ಕಿಡಿಯ ಕುಂಬಂತೆ ತುಂಬಾ ಚೆನ್ನಾಗಿತ್ತು ವಚನ ನೀವು ಮನೆಯಲ್ಲಿ ಎಲ್ಲ ಹೇಳ್ತಾ ಇರ್ತೀರಾ ವಚನಗಳನ್ನ ಹೇಳ್ತಾ ಇರ್ತೀವಿ ಹಾ ಮನೆಯವ್ರ ಮಕ್ಕಳಿಗೆ ಎಲ್ಲರೂ ಮನೆಯವ್ರ ಮಕ್ಕಳು ಎಲ್ಲ ಹೇಳ್ತಾರ ಮಗಳ ಮಗಳ ಸಂಗೀತ ಕ್ಲಾಸ್ ಕಲ್ತಾರೆ ಹೌದಾ ಅದು ಆಗಿದೆ ಅಲ್ವಾ ಆಗಿದೆ ಆಗಿದೆ ಇದು ಈಗ ಚಟ್ನಿ ಇದ್ರಲ್ಲಿ ತುಂಬೋಣ ಓಕೆ ತುಂಬಿ ರೆಡಿ ಮಾಡ್ಕೊಳ್ಳೋಣ ಸರಿ ಇಲ್ಲಿ ಬಿಡೋಣ ನೀವು ಅದಕ್ಕೆ ಏನ್ ಹೇಳ್ತೀರಮ್ಮ ಇದಕ್ಕೆ ಇಡ್ಲಿ ಬಟ್ಲು ಬಟ್ಲು ಬಟ್ಲ ಗಡಬು ಅಂತ ಹೇಳ್ತೀವಿ ಇದನ್ನ ಸೊ ಅದಕ್ಕೆ ನೀವು ಬಟ್ಲು ತರಾನೇ ಮಾಡ್ಕೊಂಡು ಬಟ್ಲ ತರ ಮಾಡಿದ ನೀವು ಇಡ್ಲಿ ಅಂತ ಹೇಳುವಾಗ ನಾನ್ ಯೋಚನೆ ಮಾಡಿದ್ರೆ ಇಡ್ಲಿ ತರ ಮಾಡ್ತೀರಾ ಅಂತ ಇದೇನೋ ಮಾಡಿ ಹಿಂಗಿದ್ ತುಂಬದು ಅದ್ ಸ್ವಲ್ಪ ಹೊರಗೆ ಬಂದಿರಬೇಕು ಚೆನ್ನಾಗ್ ಹೌದಾ ಬಂದ್ರು ಚೆನ್ನಾಗೆ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಹಿಂಗೂ ತುಂಬುದು ಇಷ್ಟೇ ಒಂಥರ ಏನೋ ಸ್ಪೆಷಲ್ ಆಗಿದೆ ಇಡ್ಲಿ ಅಂದ್ರೆ ನಾನೇನೋ ಉದ್ದು ಮತ್ತೆ ಹಾಕಿ ಹಾಕ್ಬಿಟ್ಟು ಇಡ್ಲಿ ಮಾಡ್ತೀರಾ ಅನ್ಕೊಂಡೆ ಇದೊಂಥರ ಬಟ್ಲು ತರ ಮಾಡಿ ಎಲ್ರಿಗೂ ಒಂದ್ ತಿನ್ನೋದಕ್ಕೂ ಖುಷಿ ಆಗತ್ತಲ್ವಾ ಒಳಗಡೆ ಏನೋ ಒಂದ್ ಮಸಾಲೆ ಇದೆ ಹೌದು ಇದಂದ್ರೆ ಇಡ್ಲಿ ಮಾಡಿದ್ರೆ ಇದು ಇದು ಒಡೆ ಮಾಡಿದ್ರೆ ಇದಾಗ್ತದಲ್ಲ ಎಸಿಡಿಟಿ ಅಂತಾರೆ ಜನ ಹ್ಮ್ ಹ್ಮ್ ಅದಕ್ಕಿದು ಎಸಿಡಿಟಿ ಆಗಲ್ಲ ಇದು ಮಾಡಿದ್ರೆ ಆ ಹಾ ಹಾ ಹಾಗಾಗಿ ನಮ್ಮಲ್ಲಿ ಬಹಳ ಇದನ್ನು ಹೌದು ಮತ್ತೆ ಇದರಲ್ಲಿ ಯಾವುದೇ ಒಂದು ಎಣ್ಣೆಯ ಪದಾರ್ಥ ಇಲ್ಲ ಪದಾರ್ಥ ಇಲ್ಲ ಎಣ್ಣೆ ಪದಾರ್ಥ ಇಲ್ಲ ಹೌದು ಹೌದು ಎಲ್ಲ ಒಂದು ಹಬೆಯಲ್ಲೇ ಬೇಯಿಸಿ ಹಬೆಲ್ಲ ಇದು ಹಸಿ ಉದ್ದ ಹಾಕಿದೀರ ಹ್ಮ್ ಹ್ಮ್ ಅವೆಲ್ಲೇ ಬೇಯ್ಸುತ್ತೆ ಓಕೆ ಓಕೆ ಅದನ್ನು ಆಲ್ರೆಡಿ ಬೇಯಿಸ್ಕೊಂಡಿದೀರಲ್ಲ ಅಂದ್ರೆ ಜಾಸ್ತಿ ಬೇಯೋದಕ್ಕೆ ಬೇಗ ಆಗತ್ತೆ ಆಗತ್ತೆ ಹ್ಮ್ ಬೆಳಿಗ್ಗೆ ತಿಂಡಿಗೆ ಅಂತ ಹೇಳಿದ್ರಲ್ಲ ಇನ್ನೇನು ನೀವು ನಿಮ್ಮ ಹಾನಗಲ್ ಸೈಡ್ ಅಲ್ಲಿ ತಿಂಡಿಗೆ ಇನ್ನೇನ್ ಮಾಡ್ತೀರಾ ನಾವು ಮೆಂತ್ಯ ಸೊಪ್ಪಿನ ಕಡುಬು ಮಾಡ್ತಿವಿ ಎಲ್ಲಾ ಕಡಬುಗಳು ಮಾಡ್ತಿರ್ತಿವಿ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆ ಆಯ್ತು ಇವಾಗ ಕ್ಲೋಸ್ ಮಾಡ್ಬೇಕಂತ ಇಲ್ವಾ ಕ್ಲೋಸ್ ಮಾಡ್ಬೇಕು ಮಾಡಿದ್ರು ಪರವಾಗಿಲ್ಲ ಒಂಚೂರಿ ಕಡೆ ಅಂದ್ರೆ ಓಪನ್ ಇದೆ ಅಲ್ವಾ ಇಲ್ಲ ಹಂಗೆ ಹಂಗೆ ಬೇದದ

ಕಡಬಲ್ಲಿ ಈ ತರ ಇದರಲ್ಲೇ ಬೇರೆ ಏನಾದರೂ ವೇರಿಯೇಷನ್ಸ್ ಮಾಡಿದೀರಾ ಬೇರೆ ಬೇರೆ ನೀವು ನೀವೇ ಹೊಸ ಹೊಸ ರುಚಿಯೆಲ್ಲ ಪ್ರಯೋಗ ಅಥವಾ ಮಾಡ್ತಾ ಇರ್ತೀರ ಮಾಡ್ತೀವಿ ಗೋಧಿ ಹಿಟ್ಟಿನ ಕಡಬು ಮಾಡ್ತೀವಿ ಹ್ಮ್ ಇದೇ ತರ ಅಂದ್ರೆ ಈ ಅಕ್ಕಿ ಹಿಟ್ಟಿನ ಬದಲು ಗೋಧಿ ಹಿಟ್ಟ ಗೋಧಿ ಹಿಟ್ಟಿನ ಮಾಡ್ತೀವಿ ಹ್ಮ್ ಅಂದ್ರೆ ಅದ್ಯಾವ್ ತರ ಈ ತರ ಹಿಟ್ಟನ್ನ ಕಲಸಿದ್ರಲ್ಲ ಅದೇ ತರನೇನ ಅದ್ರ ಹಿಂಗೆ ಎಲ್ಲಾ ಹಿಟ್ಟು ಸರಿ ಮಾಡ್ಕೊಳ್ಳೇಬೇಕು ಎಲ್ಲಾನು ಸರಿ ಮಾಡ್ಕೊಳ್ಲಿಲ್ಲ ಅಂದ್ರೆ ಯಾವ್ದು ಟೇಸ್ಟ್ ಆಗಲ್ಲ ಸರಿ ಮಾಡ್ಕೊಂಡ್ ಮಾಡಿದ್ರೆ ಟೇಸ್ಟ್ ಆಯ್ತು ಇವಾಗ ಮುಸ್ತೇನೆ ಇದನ್ನ ಓಕೆ ಎಷ್ಟು ಎಷ್ಟೊತ್ತು ಬೇಕಾಗುತ್ತಮ್ಮ ಇದು ಹದಿನೈದು ನಿಮಿಷ ಬೇಕು ಬೇಯೋದಕ್ಕೆ ಹದಿನೈದು ನಿಮಿಷ ಬೇಕಾಗತ್ತಲ್ಲ ಅಮ್ಮ ಈಗ ರೆಡಿ ಆಗ್ತಾ ಇದೆ ಅಲ್ಲ ಆಗ್ತಾ ಇದೆ ಆಗ್ತಾ ಇದೆ ಅಷ್ಟರಲ್ಲಿ ಚಟ್ನಿ ಮಾಡ್ಕೊಂಬಿಡಿ ಚಟ್ನಿ ಮಾಡ್ಕೊಳ್ಳೋಣ ಸಾರು ಕೊಡಿ ಓಕೆ ಏನು ಚಟ್ನಿ ಮಾಡ್ಕೊತೀರಾ ಇದು ಯಾವ ಚಟ್ನಿ ಮಾಡ್ತೀವಿ ಮೆಣಸಿನಕಾಯಿ ಕೊಬ್ಬರಿ ಕೊಡ್ರಿ ಓಕೆ ಕೊಬ್ಬರಿ ಚಟ್ನಿ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಕಾಂಬಿನೇಶನ್ ಹೌದು ಹೌದು ಎಷ್ಟು ಹಾಕ್ಕೊಳ್ತೀರಾ ಎಷ್ಟೊಂದು ಅಂದಾಜಿಗೆ ಒಂದೆರಡು ಸ್ಪೂನ್ ಎರಡು ಸ್ಪೂನ್ ಎರಡು ಮೂರು ಸ್ಪೂನ್ ಹ್ಞೂ ಹ್ಞೂ ಕಡಲೆ ಕೊಡ್ರಿ ಚಟ್ನಿಗಳು ನಿಮ್ಮ ಕಡೆ ತುಂಬ ಮಾಡ್ತೀರಾ ಮಾಡ್ತೀವಿ ಮಾಡ್ತೀವಿ ಬೇರೆ ಬೇರೆ ವೆರೈಟೀಸ್ ಆಫ್ ಚಟ್ನಿಗಳೆಲ್ಲ ಇರತ್ತಲ್ಲ ಹಸಿ ಶುಂಠಿ ಕೊಡಿ ಅದು ಹಾಕೊಂಬಿಡಿ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಕೊಡಿ ಸಾಧಾರಣ ಎಲ್ಲದಕ್ಕೂ ಕೊತ್ತಂಬರಿ ಸೊಪ್ಪು ಶುಂಠಿ ಇದ್ದೇ ಇರುತ್ತೆ ಆಮೇಲೆ ಕರ್ಬೇನ್ ಸೊಪ್ಪು ಇದು ಕರ್ಬೇನ್ ಸೊಪ್ಪು ಒಳ್ಳೇದಲ್ಲ ಆರೋಗ್ಯಕ್ಕೆ ನಾವು ಜಾಸ್ತಿನೇ ಯೂಸ್ ಮಾಡ್ತೀವಿ ಬೆಳ್ಳುಳ್ಳಿ ಕುಪ್ಪ ಅಯ್ಯನ್ ಕಂಟೆಂಟ್ ಜಾಸ್ತಿ ಅಂತ ಹೇಳ್ತಾರೆ ಬೆಳ್ಳುಳ್ಳಿ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ವ ನಾವು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕೋದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಒಂಚೂರು ಉಪ್ಪು ನಿಂಬೆಹಣ್ಣು ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಆಯ್ತು ಹ್ಞೂ ಸಾಕು ಹ್ಞೂ ಆಮೇಲೆ ಒಂಚೂರು ನಿಂಬೆಹಣ್ಣು ನಿಂಬೆ ಹಣ್ಣು ಹಿಂಡ್ಕೊಂಬಿಡ್ತೀರಾ ಅದಕ್ಕೆ ಮತ್ತೆ ಹಾಕ್ಬೋದಾ ಬೇಡ ಬೇಡ ಸಾಕು ಮಂಚು ಓಕೆ ಹ್ಞೂ ಸಾಕು ಸಾಕು ಇದನ್ನು ಸ್ವಲ್ಪ ನೀರಾಕಿ ಕೊಡಿ ಮಿಕ್ಸಿ ಮಾಡಿ ಸ್ವಲ್ಪ ನೀರು ಗಟ್ಟಿ ಚಟ್ನಿ ಏನಾಗಲ್ಲ ಗಟ್ಟಿ ಸ್ವಲ್ಪ ನೀರ ಮಾಡ್ರಿ ಏನಾಗಲ್ಲ ಪರವಾಗಿಲ್ವಾ ಏನಾಗಲ್ಲ ಮಾಡ್ರಿ ಹ್ಮ್ ಸಾಕ ಸರು ಚಟ್ನಿ ರೆಡಿ ಇದೆ ರೆಡಿ ಇದೆ ಏನು ಹಾಕೊಳ್ಳೋಣ ಹಾಕ್ತೀನಿ ಈ ಕಡುಬು ಬೆಂದಿದೆ ಆರಿಸತೀನಿ ಓಕೆ ಇಷ್ಟೊಂದು 10 ನಿಮಿಷ ಬೇಕಮ್ಮ ಅದಕ್ಕೆ ಕಡುಬು ನಿಮಿಷ 10 15 ನಿಮಿಷ ನಿಮಿಷ ಬೇಯಬೇಕು ಅದು ಹ್ಮ್ ಹ್ಮ್ ಈಗ ಬೆಳಿಗ್ಗೆ ತಿಂಡಿ ಮಾಡೋದಕ್ಕೆ ಅಂದ್ರೆ ಇದು ಸ್ವಲ್ಪ ಚೆನ್ನಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಟೈಮ್ ಎಲ್ಲರೂ ಮುಂಚಿನ ದಿನ ಎಲ್ಲ ಕಟ್ ಮಾಡಿ ಮಾಡ್ಕೊಂಡ್ ಪ್ರಿಪರೇಷನ್ ರುಚಿ ರುಚಿಯಾಗಿ ತಿನ್ ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತೆ ಮಾಡೋಣ ಈಗ ಈಗ ಅದು ಮೊಸರುಕಾಯ್ ನಾನು ರೆಡಿ ಮಾಡ್ಕೊಂಡ್ ಬಂದ ಮನೇಲೆ ಸೌತಿಕಾಯಿ ಮುಳ್ಳ ಸೌತೆಕಾಯಿ ಸಿಗತ್ತೆ ಅದನ್ನ ಇದ್ರಲ್ಲಿ ಹಾಕ್ರಿ ಇಡೀ ಒಂದ್ ಬೌಲ್ ಹಾಕ್ರಿ

ಒಂಚೂರು ಉಪ್ಪಾಕ್ರಿ ಉಪ್ಪಿನ ಅದು ಪುಡಿ ಉಪ್ಪು ಇದನ್ನ ಹಾಕ್ರಿ ಅಳಕ ಹ್ಮ್ ಹ್ಮ್ ಕರಗುತ್ತಲ್ಲ ಎಷ್ಟು ಹಾಕ್ಲಿ ಚೂರ್ ಚೂರ್ ಸಾಕ್ ಸಾಕ್ ರೆಡಿ ಆಯ್ತು ಇದಕ್ಕೆ ಏನು ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಕಾಂಬಿನೇಷನ್ ಇದು ಮೊಸರು ಇದು ಮಾಡಲೇಬೇಕ್ರಿ ವಿಶೇಷ ಮೊಸರು ಅಂದ್ರೆ ಸೌತೆಕಾಯಿ ಮೊಸರು ಮತ್ತೆ ನೀವು ಹೇಳ್ದಂಗೆ ಸ್ವಲ್ಪ ಮಸಾಲೆ ರುಚಿ ಬೇಕು ಅಂದ್ರೆ ಈ ತರ ಚಟ್ನಿ ತರ ಮಾಡ್ಕೊಂಡು ಹಾಕುವಂತದ್ದು ಆಯ್ತು ರೆಡಿ ಆಯ್ತು ಅದೊಂದು ಹಸಿಮೆಣಸಿನಕಾಯಿ ಚಟ್ನಿ ಒಂದು ಮಾಡ್ಕೊಂಡ್ ಬಂದೇನೆ ಇದಿದ್ ಇವಾಗ ಹಸಿ ಮೆಣಸಿನಕಾಯಿ ಚಟ್ನಿನಾ ಹಹ ಕಾಯಿ ಚಟ್ನಿ ಅಲ್ಲ ಬರೇ ಹಸಿ ಮೆಣಸಿನಕಾಯಿ ಬೆಳ್ಳುಳ್ಳಿ ಉಪ್ಪು ಜೀರಿಗೆ ಓಕೆ ಸಿ ಮೆಣಸಿನಕಾಯಿ ಬೆಳ್ಳುಳ್ಳಿ ಉಪ್ಪು ಜೀರಿಗೆ ಜೀರಿಗೆ ಹಾಕಿ ಅದೂರ್ದು ಮೆಣಸಿನಕಾಯಿ ಅದೂರ್ದು ಮಿಕ್ಸಿ ಮಾಡ್ಬಿಟ್ರಾಯ್ತು ಇದು ಕಾಂಬಿನೇಷನ್ ಇದು ಮೂರು ಇದು ಮೂರು ನೀವು ಉದ್ದಿನ ಕಡಬು ಮಾಡಿದಾಗ ಇದು ಮೂರು ಮಾಡ್ತೀನಿ ಓಕೆ ಓಕೆ ಒಂದතර ಅದ್ ಕೇಳೋದಕ್ಕೆ ಚೆನ್ನಾಗಿರುತ್ತೆ ಎಷ್ಟು on ತರದಾ ಮಾಡ್ಕೊಂಡು ತಿನ್ನೋದು ಅನ್ನುವಾಗ ಓಕೆ ಈಗ ಏನು ಮಾಡೋಣಮ್ಮ ರೆಡಿ ಇದೆ ಎಲ್ಲ ರೆಡಿ ಇದೆ

ಅದ್ರ ಜೊತೆ ಇಷ್ಟೊಂದು ಮಸಾಲೆ ನೋಡ್ರಿ ತಿನ್ ನೋಡ್ರಿ ಆಮೇಲೆ ಹೇಳ್ರಿ ಓಕೆ ಯಾಕಂದ್ರೆ ಇದ್ರಲ್ಲೇ ಒಂದು ತುಂಬಾ ಮಸಾಲೆ ಇದೆ ಇದು ಕೊಬ್ಬರಿ ಚಟ್ನಿ ನಿಮ್ದು ಹಾನ್ಗಲ್ ಸೈಡ್ ಅಲ್ಲೆಲ್ಲ ಈ ತರ ಒಳ್ಳೆ ಏನ್ ಹೇಳ್ತಾರೆ ಸ್ಪೈಸಿ ಫುಡ್ ಗಳೆಲ್ಲ ಜಾಸ್ತಿನಾ ಎಲ್ಲ ತುಂಬಾ ಕೊಡಿ ಯಾಕಂದ್ರೆ ಒಂದು ಕಡಬಿಗೆ ನೀವು ಒಂಥರ ನಾಲ್ಕ್ ನಾಲ್ಕು ಮಸಾಲೆ ತಿಂದಂಗ್ ಆಯ್ತಿವ್ ಈಗ ಚಟ್ನಿ ಹಾಕಿದಾಯ್ತು ಬಟ್ಲ ಗಡಬು ರೆಡಿ ಆಯ್ತು ಮೊಸರುಗಾ ರೆಡಿ ಆಯ್ತು ಕೊಬ್ಬರಿ ಚಟ್ನಿ ರೆಡಿ ಆಯ್ತು ಹಸಿಮೆಣಸಿನ್ಕಾಯಿ ಚಟ್ನಿ ರೆಡಿ ಆಯ್ತು ರೆಡಿ ಆಯ್ತು ನೋಡಿ ತುಂಬಾ ಕಲರ್ಫುಲ್ ಆಗಿ ಕಾಣ್ತಾ ಇದೆ ನಾನು ಒಂದು ಕಡುಬಿಗೆ ಮೂರು ಚಟ್ನಿ ಮಾಡಿದ್ರೆ ಆಲ್ರೆಡಿ ಇದರಲ್ಲಿ ಒಂದು ಮಸಾಲೆ ಇದೆ ನಾನು ಹೇಳಿದಾಗೆ ತುಂಬ ಅಟ್ರಾಕ್ಟಿವ್ ಆಗಿದೆ ಪ್ಲಸ್ ಇದು ಇದೊಂದು ಸ್ಪೆಷಲ್ ಯಾವಾಗಲೂ ಚಟ್ನಿ ಮಾಡ್ಕೊಂಡು ತಿಂದಿದ್ದೀನಿ ನಾನು ಈ ತರ ಮೊಸರು ನೀವ್ ಹೇಳಿದ್ರೆ ಮೊಸರು ಗಾಯಿ ಮೊಸರು ಇದು ಯಾವತ್ತೂ ತಿಂದಿಲ್ಲ ನೋಡಿ ಹೇಳ್ತೀನಿ ಹೇಗಿದೆ ಅಂತ ಬಿಸಿ ಬಿಸಿನೇ ಚೆನ್ನಾಗಾಯ್ತು ಹಾ ಬಿಸಿ ಇದೆ ಚೆನ್ನಾಗದು ಬಿಸಿ ತಿಂದ್ರೆ ಅಲ್ಲ ಆರಿದ್ರು ಒಂದ್ ದಿವಸ ಏನು ಆಗಲ್ಲ ಇಟ್ರು ಹೌದಾ ರಾತ್ರಿ ತನಕ ತಿನ್ಬಹುದು ಬಿಸಿ ಮಾಡ್ಕೊಂಡು ತಿನ್ಬಹುದು ಇಲ್ಲ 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 ಹಸಿ ತಣ್ಣದೇ ತಿನ್ಬೇಕಾದ್ರೆ ಬಿಸಿದ್ ಮಾಡ್ಕೊಂಡು ತಿನ್ಬಹುದು ಇದಕ್ಕೆ ಏನ್ ಬೇರೆ ಏನ್ ಹಾಕೊಳ್ತೀರಾ ಏನಾದ್ರು ತುಪ್ಪ ಹಾಕಂತೀವಿ ಚಟ್ನಿ ಹಾ ಬೇಕಾದ್ರೆ ಕೆಲವ್ರಿಗೆ ಈಗೆಲ್ಲ ಸ್ವಲ್ಪ ಕಾನ್ಶಿಯಸ್ ತುಪ್ಪ ಎಣ್ಣೆ ಬೇಡ ಅನ್ನೋರಿಗೆ ಬೇಡ ಬೇಡ ಬೇಕಂದ್ರೆ ಹಾಕೋಬಹುದು ಓಕೆ ಜಾಸ್ತಿ ತಡ ಮಾಡೋದು ಬೇಡ ಇದು ಯಾವ ತರ ತಿಂತೀರಮ್ಮ ಮೈ ಕಟ್ ಮಾಡ್ಕೊಂಡು ಮೂರು ಒಟ್ಟಿಗೆನ ಸಪ್ರೇಟ್ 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 ತಿನ್ಬೇಕು ಎಲ್ಲ ಸೇರ್ ತಿನ್ಬೇಡ್ರಿ ಒಂದೊಂದು ಚಟ್ನಿ ಟೇಸ್ಟ್ ನೋಡ್ರಿ ಓಕೆ ಸರಿ ಸರಿ ಇದು ಲಾಸ್ಟ್ಗೆ ನೀವು ನೋಡಿದಿರ ಖಾರ ಖಾರ ಅನ್ನಿಸ್ತಾ ಇದೆ ಇದು ಲಾಸ್ಟ್ ತಿನ್ರಿ ಓಕೆ ಓಕೆ ಭಾಳ ಚಲೋ ಆಗೈತ್ರಿ ತುಂಬಾ ರುಚಿಯಾಗಿದೆ ಒಂದು ಒಳ್ಳೆಯ ಕಾಂಬಿನೇಷನ್ ಇದು ನನಗನ್ಸುತ್ತೆ ಇದು ಇಲ್ಲದೇ ಇದ್ರು ಇದನ್ನ ಮಾಡ್ಕೊಂಡು ತಿನ್ಬಹುದು ಚಟ್ನಿ ತಿನ್ಬಹುದು ಈಗ ಕೆಲವ್ರಿಗೆ ಟೈಮ್ ಇರಲ್ಲ ನನ್ಗೆ ಇಡ್ಲಿ ಮಾತ್ರ ಮಾಡೋದಕ್ಕೆ ಟೈಮ್ ಇದೆ ಅಂದಾಗ ಇದ್ರಲ್ಲಿ ಆಲ್ರೆಡಿ ಸ್ಪೈಸಿ ಇದೆ ಮತ್ತೆ ಇದು ಎಕ್ಸ್ಟ್ರಾ ಒಂದು ಸ್ಪೈಸಿ ಕೊಡೋದಕ್ಕೆ ಇದು ಒಂದು ನೋಡ್ತೀನಿ ಚೆನ್ನಾಗಿದೆ ಬೆಸ್ಟ್ ಕಾಂಬಿನೇಷನ್ ಈ ಚಟ್ನಿಗೆ ಅಷ್ಟೊಂದು ಚೆನ್ನಾಗಿ ಮಾಡಿದ್ರೆ ಕೊಬ್ಬರಿ ಚಟ್ನಿಗೆ ಇದನ್ನೊಂದು

ತುಂಬ ರುಚಿಯಾಗಿದೆ ಒಂದು ರುಚಿ ರುಚಿಯಾದ ಕಡುಬು ಮಾಡಿಕೊಟ್ಟಿದ್ದೀರಿ ಇವತ್ತು ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು ಶರಣು ಶರಣಾರ್ಥಿ ನೋಡಿದರೆಲ್ಲ ವೀಕ್ಷಕರೇ ಉತ್ತರ ಕರ್ನಾಟಕ ಶೈಲಿಯ ಉದ್ದಿನ ಕಡುಬನ್ನು ಹೇಗೆ ಮಾಡಿದರು ಅಂತ ಇದನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ಇದು ತುಂಬ ಆರೋಗ್ಯಪೂರ್ಣ ಹಾಗೂ ಪೌಷ್ಟಿಕತೆಯುಳ್ಳ ಆಹಾರ ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ